News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ಪಟ್ಟಣದ ಬಾಬಾ ಸಾಹೇಬ್ ಡಾ.B Rಅಂಬೇಡ್ಕರ್ ಭವನದಲ್ಲಿದೇವನಹಳ್ಳಿತಾಲ್ಲೂಕುಪಾಸ್ಟರ್ಸ್ ಫೆಲೋಷಿಪ್ ವತಿಯಿಂದ 2024ರ ಕ್ರಿಸ್ಮಸ್ ಮಹೋತ್ಸವದ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಡಾ.B Rಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ದೇವನಹಳ್ಳಿ ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ನೇತೃತ್ವದಲ್ಲಿ 2024ರ ಕ್ರಿಸ್ಮಸ್ ಮಹೋತ್ಸವ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಆಹಾರ ನಾಗರಿಕ ಸರಬರಾಜು ಸಚಿವರು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದೇವನಹಳ್ಳಿ ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ವಿ ನಾಗರಾಜು ಅವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಬೆಂಗಳೂರು ಇಂಡಿಯನ್ ಬ್ಯಾಪ್ಟಿಸ್ಟ್ ಸೊಸೈಟಿ ನಿರ್ದೇಶಕರಾದ ರೆವರೆಂಡ್ ಸುಬ್ಬರಾವ್ ಅವರು ದೈವ ಸಂದೇಶವನ್ನ ನೀಡಿದರು.
ಏಷ್ಯಾ ಖಂಡ, ಅದರಲ್ಲಿ ಒಂದು ರಾಜ್ಯ ಇಸ್ರಾಯೇಲ್. ಏನು ಇಸ್ರಾಯೇಲು ಏನು ಅಮೆರಿಕಾಗೆ ಸಂಬಂಧಪಟ್ಟಿದಂತ ಖಂಡಕ್ಕೆ ಸಂಬಂಧಪಟ್ಟಿದ ರಾಜ್ಯ ಅಲ್ಲ ಅದು. ಏನು ಯುರೋಪ್ಗೆ ಸಂಬಂಧಪಟ್ಟಿದಂತ ರಾಜ್ಯ ಅಲ್ಲ ಅದು. ಆಫ್ರಿಕಾಗೆ ಸಂಬಂಧಪಟ್ಟಿದಂತ ರಾಜ್ಯ ಅಲ್ಲ ಅದು. ಅದು ನಮ್ಮ ಏಷ್ಯಾದ ಖಂಡದ ದಲ್ಲಿ ಇದ್ದಂತ ರಾಜ್ಯದಲ್ಲಿ ಒಂದು ರಾಜ್ಯ ಏನು ಏಷ್ಯಾ, ಏನು ಇಸ್ರಾಯೇಲ್. ಏನು ಅದರಲ್ಲಿ ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾನೆ. ಈ ಇದು ಇಸ್ರಾಯೇಲ್ ಎಂಬುದು ಸ್ವಲ್ಪ ಮೇಲಕ್ಕೆ ಹೋಗಿದ್ರೆ ಏನು ಯುರೋಪ್ ಖಂಡ ಇರುತ್ತದೆ, ಸ್ವಲ್ಪ ಲೆಫ್ಟ್ ಹೋಗಿದ್ರೆ ಏನು ಆಫ್ರಿಕಾ ಖಂಡ ಇರುತ್ತದೆ. ಇದು ಇಸ್ರಾಯೇಲ್ ಏಷ್ಯಾಲ್ಲಿದೆ. ಅಂದ್ರೆ ಅರ್ಥ ಏನಂದ್ರೆ ಇದು ಮೂರು ಖಂಡಕ್ಕೆ ಸೆಂಟರ್ ಆಗಿದ್ದಂತ ಏನು ದೇಶ. ಏನು ಅಷ್ಟೇ ಅಲ್ಲ, ಏನು ಇಡೀ ಪ್ರಪಂಚಕ್ಕೆ ಒಂದು ಸೆಂಟರ್ ಆಗಿರುವಂತ ಒಂದು ದೇಶವಾಗಿದೆ. ಏನು ಅದಕ್ಕೆ ಏನು ಯೇಸು ಕ್ರಿಸ್ತನು ಏನು ಆ ಕಡೆ ಈ ಕಡೆ ಮೇಲೆ ಕೆಳಗಡೆ ಏನು ಎಲ್ಲಿ ಹುಟ್ಟಲಿಲ್ಲ. ಒಂದು ಕೇಂದ್ರವಾಗಿ ಏನು ಇದ್ದಂತ ಇಸ್ರಾಯೇಲ್ ಅಲ್ಲಿ ಹುಟ್ಟಿದ್ದಾರೆ. ಯಾಕಂದ್ರೆ ಏನು ಅವರು ಏನು ಇಡೀ ಪ್ರಪಂಚಕ್ಕೆ ಏನು ಕರ್ತನಾಗಿ, ರಕ್ಷಕನಾಗಿ, ದೇವನಾಗಿ ಜನಿಸಿದ.
ಎಂದು ಏನು ಆಲೋಚನೆ ಮಾಡುವಾಗ, ದೇವಾದಿ ದೇವನಾದಂತ ಈ ಕ್ರಿಸ್ತನು ಒಂದು ಕೋಟೆಯಲ್ಲಿ ಹುಟ್ಟಲಿಲ್ಲ. ಒಬ್ಬ ಅರಸನಾಗಿ ಒಂದು ಕೋಟೆಯಲ್ಲಿ ಹುಟ್ಟಲಿಲ್ಲ. ಎಲ್ಲಿ ಹುಟ್ಟಿದಾರೋ ಏನು ಆಧಾರನೇ ಇಲ್ಲ. ಆದರೆ ಆ ಹುಟ್ಟಿದಂತ ಕೂಸನ್ನು ತಗೊಂಡೋಗಿ ಒಂದು ಗೋದಲೆಯಲ್ಲಿ, ಒಂದು ತೊಟ್ಟಿಗೆಯಲ್ಲಿ ಇಟ್ರಂತ. ಅಂದ್ರೆ ಈ ಲೋಕಕ್ಕೆ ರಕ್ಷಕನಾಗಿ ಬಂದಿದಂತ ಕ್ರಿಸ್ತನಿಗೆ ಜನಿಸಲು ಒಂದು ನಿರ್ದಿಷ್ಟವಾದಂತ ಪ್ರದೇಶವೇ ಇಲ್ಲ.
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕರಾದ ಪಿಳ್ಳಮುನಿ ಶಾಮಪ್ಪರವರು, ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ತಾಲೂಕು ಅಧ್ಯಕ್ಷ C Jagannath, Karnataka state commissioner Bengaluru doctor Suryavanshi ಅವರು, ಮೈಸೂರಿನ ಟಿಜೆಎಸ್ಪಿ ನಿರ್ದೇಶಕರಾದ ರೆವರೆಂಟ್ ಮಾರ್ಕ್ ಮುನಿಯಪ್ಪರವರು, ಬಾಗಲೂರು ಮಾರ್ನಿಂಗ್ ಸ್ಟಾರ್ ಆಶ್ರಮ Father John Kennedy, All India BSP taluk ಅಧ್ಯಕ್ಷರಾದ ಕೆಸಿ ನಾಗರಾಜ್, ದೇವನಹಳ್ಳಿ ಕೆವಿ ಎಂಟರ್ಪ್ರೈಸಸ್ ರವಿರವರು, ಕಬಂದಹಳ್ಳಿ pastor KM Ranganath, Vijayapura pastor Jose Thomas, Vijayapura ಮಹಾರಾಜ್ಯಾಧ್ಯಕ್ಷ ಪಾಲ್ ಕೃಷ್ಣ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಅನೇಕ ಕ್ರೈಸ್ತ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದು, ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ಈ ಅದ್ದೂರಿಯಾದಂತಹ 2024ನೇ ವರ್ಷದ ಕ್ರಿಸ್ಮಸ್ ಕಾರ್ಯಕ್ರಮಕ್ಕಾಗಿ ಆಗಮಿಸಿರುವಂತಹ ನಮ್ಮ ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಕೇಂದ್ರ ಮಂತ್ರಿಗಳು ಹಾಗೂ ಹಾಲಿ ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಮಂತ್ರಿಗಳು, ನಮ್ಮ ಸಮಾಜದ ಹಿರಿಯರು ಆಗಿರುವಂತಹ ಕೆ ಚಿನ್ನಪ್ಪಾಜಿಯವರು ಈಗ ತಾನೇ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ ಅವರನ್ನ ಸ್ವಾಗತ ಮಾಡೋಣ. ಮೊದಲೇ ನಾವೆಲ್ಲರೂ ಸೇರಿ ಎದ್ದು ನಿಂತುಕೊಂಡಾಗ ನಮ್ಮ ಮಾಜಿ ಹಾಲಿ ಮಂತ್ರಿಗಳು ಮತ್ತು ನಮ್ಮ ಮಾಜಿ ಶಾಸಕರು ಹಾಗೂ ನಮ್ಮ ವೇದಿಕೆಯಲ್ಲಿ ಹಿರಿಯರು ಎಲ್ಲರೂ ಕೂಡ ನಮ್ಮ ಇದುವರೆಗೂ ನಮಗೆ ಕ್ರಿಸ್ತನ ಬಗ್ಗೆ ತಿಳಿಸಿಕೊಟ್ಟಂತ ಸುಬ್ರಾವ್ ಸರ್ ಅವರು ಕೂಡ ಬಂದು ಮುಂದೆ ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮನ ಅಧಿಕೃತವಾಗಿ ಉದ್ಘಾಟನೆ ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ದಯಮಾಡಿ ಎಲ್ಲರೂ ಕೂಡ ಎದ್ದು ನಿಲ್ಲಬೇಕಾಗಿ ವಿನಂತಿಸ್ತೇವೆ. ಈಗ ನಮ್ಮ ಜನಪ್ರಿಯ ಆಗಿರುವಂತಹ
ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ರಿ ಅಧ್ಯಕ್ಷರಾದ ಪಾಸ್ಟರ್ ವಿ ನಾಗರಾಜ, ಪ್ರಧಾನ ಕಾರ್ಯದರ್ಶಿ ಪಾಸ್ಟರ್ ರಾಮಚಂದ್ರ ಡಿ, ಖಜಾಂಚಿ ಪಾಸ್ಟರ್ ಪ್ರಭಾಕರ್ ಎಸ್ಎಂ, ಹಿರಿಯ ಸಲಹೆಗಾರರಾದ pastor JD Enosh, pastor Rajappa M, ಸಲಹೆಗಾರರುಗಳಾದ pastor M Raju, pastor Devaraj, ನಿರ್ದೇಶಕರುಗಳಾದ pastor M Poojappa, pastor Gopinath, pastor Prem Kumar NP, pastor Santosh Kumar H, pastor Muniraj, pastor Simon Shanthakumar. ಈ ಕಾರ್ಯಕ್ರಮದ ಆಯೋಜಕರು ದೇವನಹಳ್ಳಿ ತಾಲೂಕು ಪಾಸ್ಟರ್ ಫೆಲೋಶಿಪ್ ರಿ ಎಲ್ಲ ತಾಲೂಕಿನ ಎಲ್ಲ ಸಭಾ ಪಾಲಕರು. ಕಾರ್ಯಕ್ರಮದಲ್ಲಿ ಆಹಾರ ನಾಗರಿಕ ಸರಬರಾಜು ಸಚಿವರು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಜ್ಯೋತಿ ಬೆಳಗಿಸಿದ ನಂತರ ಮಾತನಾಡಿ, ಏಸು ಕ್ರಿಸ್ತರು ಹುಟ್ಟಿ ಮಾನವ ಕುಲಕ್ಕೆ ಮಾದರಿಯಾಗಿ ಶಾಂತಿ, ಪ್ರೀತಿ, ವಾತ್ಸಲ್ಯ, ಭಾತೃತ್ವವನ್ನ ಹೇಳಿಕೊಟ್ಟಿದ್ದಾರೆ. ಸಮಾಜದಲ್ಲಿ ಮಾನವ ಕುಲವನ್ನ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಸನ್ಮಾರ್ಗವನ್ನ ತೋರಿಸಿದ್ದಾರೆ. ಮಾನವ ಕುಲವನ್ನ ಉತ್ತಮ ಸತ್ಪ್ರಜೆಗಳನ್ನಾಗಿ ಮಾಡಿ ಸನ್ಮಾರ್ಗದಲ್ಲಿ ನಡೆಸಿ ಉದ್ಧಾರವನ್ನ ಮಾಡಿದ್ದಾರೆ. ಜಗತ್ತಿನ ಅತಿ ದೊಡ್ಡ ಸಮಾಜವಾದ ಏಸುಕ್ರಿಸ್ತನ ಸಮಾಜದ ಎಲ್ಲೆಡೆ ಪ್ರೀತಿ, ವಾತ್ಸಲ್ಯ, ಸೇವೆ ಇರುತ್ತದೆ. ಅವರ ಮಾರ್ಗದರ್ಶನದಲ್ಲಿ ಜಗತ್ತು ನಡೆಯಲಿ, ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಎಂದರು.
24 ವರ್ಷ ಯೇಸು ಕ್ರಿಸ್ತ
ದಯಮಾಡಿ ಅಂತಿಮವಾಗಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡುವ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಗಲಿಬಿಲಿ ಆಗ್ತದೆ. ಎಲ್ಲರೂ ಕೂಡ ಕ್ಷಮಿಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಶಾಂತಿ, ಪ್ರೀತಿ,
ಬಹುಮುಖ್ಯವಾಗಿ ತಡವಾಗಿ ನಮ್ಮ ಕರ್ನಾಟಕ ರಾಜ್ಯದ ಅಂಗವಿಕಲ ಸಂಸ್ಥೆಯ ಆಯುಕ್ತರಾದಂಥ ಡಾಕ್ಟರ್ ಸೂರ್ಯವಂಶಿ ಸರ್ ಅವರನ್ನ ಸನ್ಮಾನಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಭ್ರಾತೃತ್ವವನ್ನು ಹೇಳಿಕೊಟ್ಟಿದ್ದಾರೆ. ಯಾವ
ಸೂರ್ಯವಂಶಿ ಸರ್ ಅವರಿಗೆ ದಯಮಾಡಿ ಸನ್ಮಾನ ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಬಹಳ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಅವರಿಗೆ ಸನ್ಮಾರ್ಗವನ್ನು ತೋರಿಸಿದ್ದಾರೆ.
ಹಾಗೂ ನಮ್ಮ
ಯಾರು ಸಮಾಜದಲ್ಲಿ ಸರಿಯಾಗಿಲ್ಲದೆ ಅಂತವ್ರನ್ನ ಸರಿಯಾದ ದಾರಿಗೆ ತಂದು ಅವರ ಸತ್ಪ್ರಜೆಗಳು ಮಾಡಿ ಉದ್ಧಾರ ಮಾಡಿದ್ದಾರೆ. ಅತಿ ದೊಡ್ಡ ಸಮಾಜವಾದ ಯೇಸು ಕ್ರಿಸ್ತ ಸಮಾಜ. ಎಲ್ಲಿ ಕೂಡ ಪ್ರೀತಿ ಇರ್ತದೆ, ವಾತ್ಸಲ್ಯ ಇರ್ತದೆ, ಸೇವೆ ಇರ್ತದೆ, ಎಲ್ಲವೂ ಕೂಡ ಕಾಣ್ಬೋದು.
ಸಂಸ್ಥೆಯ ಸಂಸ್ಥಾಪಕರಾದಂಥ ಜಾರ್ಕೆರೆ ಫಾದರ್ ಜಾರ್ಕೆರೆ ಅವರಿಗೂ ಆತ್ಮೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ
ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕರಾದ ಪಿಳ್ಳಮುನಿ ಶಾಮಪ್ಪರವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, ಏಸುಕ್ರಿಸ್ತರನ್ನ ಎಲ್ಲರ ಮನೆಯಲ್ಲೂ ನೆಲೆಸಿ ಶಾಂತಿ, ಪ್ರೀತಿ, ನೆಮ್ಮದಿಯಿಂದ ಬದುಕಲಿ, ಅವರ ಸನ್ಮಾರ್ಗದಲ್ಲಿ ಎಲ್ಲರೂ ನಡೆದು ಅವರ ಆಶಯಗಳನ್ನು ಈಡೇರಿಸಲಿ ಎಂದರು. ಈ ಕಾರ್ಯಕ್ರಮದಲ್ಲಿ ಕ್ರೈಸ್ತ ಸಮುದಾಯದ ಹಿರಿಯ ಪಾಸ್ಟರ್ಗಳು ಪ್ರಾರ್ಥನೆಯನ್ನ ಮಾಡಿದರು. ನಂತರ ಯೇಸುವಿನ ಚರಿತ್ರೆ ಬಗ್ಗೆ ವಿವರಿಸಿದ್ರು. ಯೇಸು ಹಾಡುಗಳ ಸಂಗೀತ ಕಚೇರಿ ಬಹಳ ಸುಂದರವಾಗಿ ಹಾಡಿದರು. ದೇವನಹಳ್ಳಿ ತಾಲೂಕು ಪಾಸ್ಟರ್ಸ್ ಫೆಲೋಶಿಪ್ ರಿ ವತಿಯಿಂದ ಆಗಮಿಸಿದ್ದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಮದುವೆ ಮಾಡಿಕೊಂಡು ಇನ್ನು ಮಿಕ್ಕಿದ ವಿಚಾರ ಇವಾಗ ಏನು ಕಲಿಸಿದ್ದು ಅವೆಲ್ಲನೂ ಕೂಡ ಸನ್ಮಾನ ಮಾಡಿ ನಮ್ಮ ಆಹ್ವಾನ ನೀಡಬೇಕು ಅಂತ ಹೇಳಿ ತಾವು ಮಾತಾಡಿ ನಾನು ಹೆಚ್ಚಿಗೆ ಹೆಮ್ಮೆ ಹೇಳಿದ್ದು ಹೋಗಿಲ್ಲ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನಗಾದ್ರೂ ಬಹಳ ಸಂತೋಷ ಆಗಿದೆ. ನನಗೆ ಮೈ ಹುಷಾರಿಲ್ಲ, ಆದರೂ ಕೂಡ ನಮ್ಮ ರಾಜಪ್ಪರು ಮತ್ತು ಎಲ್ಲ ನನ್ನ ಪಾದ್ರಿಗಳು ಮಹನೀಯರು ಬಹಳಷ್ಟು ಬರಲೇಬೇಕು ಅಂತ ಹೇಳಿ ಮನೆಗೆ ಮನೆಗೆ ಬಂದಾಗ ನಾನು ಈ ಕಾರ್ಯಕ್ರಮ ಬಂದಿದ್ದೀನಿ ಅಂತೇಳಿ ನಾನು ಬಹಳ ಸಂತೋಷದಿಂದ ನನ್ನ ಮಾನ್ಯ ಸಚಿವರ ಜೊತೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ ಒಂದು ಯೇಸು ಕ್ರಿಸ್ತನು ಎಲ್ಲ ರೀತಿ ಶಾಂತಿ, ಪ್ರೀತಿ, ವಿಶ್ವಾಸ ನಿಮ್ಮ ಮನೆ ಬಾಗಿಲಲ್ಲಿ, ನಿಮ್ಮ ಮನೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ಕ ತಂಗಿ, ಅಣ್ಣ ತಂಗಿದ್ರು ಸಂತೋಷದಿಂದ, ಶಾಂತಿಯಿಂದ, ಪ್ರೀತಿಯಿಂದ ಬದುಕಲಿ ಅಂತ ಹೇಳಿ ಅಷ್ಟು ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹೃದಯ ಮುಟ್ಟುವಂತಹ ಜಾಗೃತಿಯನ್ನು ಮೂಡಿಸಿದಂತಹ ಮಾನ್ಯ ಪಿಳ್ಳಮುನಿಶಾಮಣ್ಣನವರಿಗೆ ಧನ್ಯವಾದಗಳು. ಈಗ ಚಿಕ್ಕದಾಗಿ ಒಂದು ಕಿರು ನಾಟಕ. ಕಿರು ನಾಟಕ ಆದ ತಕ್ಷಣ ನಮ್ಮ ಮಂತ್ರಿಗಳು ಅವರ ಮುಖ್ಯವಾದಂಥ ಭಾಷಣವನ್ನು ಮಾಡಲಿದ್ದಾರೆ. ದಯಮಾಡಿ IBC ತಂಡದ ಚಿಲ್ಡ್ರನ್ಸ್ ಅವರು ದಯಮಾಡಿ ಬೇಗ ಬಂದು ತಮ್ಮ ಕಿರು ನಾಟಕವನ್ನು ಪ್ರದರ್ಶನ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
Hallelujah. Hallelujah.
Okay, so ಯೇಸು ಕ್ರಿಸ್ತನು ನಮಗೋಸ್ಕರ ಆತನು ಜನಿಸಿ ಬಂದಿದ್ದಾನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ಸಮಯ ಬಹಳ ಒಂದು ಮುಖ್ಯವಾದಂತಹ ಒಂದು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.